ಏನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್ ತರುಣ್ ನೀವು ಮಾತಾಡಬೇಕು.
Kumar Govind ಸರ್ ಅವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ ಸರ್.
ಏನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್ ತರುಣ್ ನೀವು ಮಾತಾಡಬೇಕು.
Kumar Govind ಸರ್ ಅವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ ಸರ್.
ಏನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್ ತರುಣ್ ನೀವು ಮಾತಾಡಬೇಕು.
Kumar Govind ಸರ್ ಅವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ ಸರ್.
ಏನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್ ತರುಣ್ ನೀವು ಮಾತಾಡಬೇಕು.
Kumar Govind ಸರ್ ಅವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ ಸರ್.